ಇಲ್ಲ ಇದ್ದಾಳೆ ಅಂದೆ ಅಂತೀನಿ, ನಿನ್ನಿಂದ ನಿಮ್ಮಮ್ಮಯಿಂದಲೇ ಕಣೆ ಆಗಿದ್ದು, ಇದೆಲ್ಲ ನೀವೇ ಮಾಡಿದ್ದು ಅಂತ ಹೇಳಿ ನಾನು ಇವಳನ್ನ ಚಂದ ಕೊಂದೆ ಅಂತೀನಿ. ಹಾಂ, ಅಂಬ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಲ್ಲ, ಅಂದೆ ಅಂತೀನಿ ನಾನು. ನಿನ್ಕಳೆ ನಿನ್ಕ, ಹಾಂ, ನಿನ್ಗೂ ನಿಮ್ಮಮ್ಮರಿಗೂ ಎಲ್ಲ ಇವಾಗ ಸಮಾಧಾನ ಆಯಿತು ಅನ್ಸುತ್ತೆ. ಹೇಳ್ಕೆ ಮತ್ತೆ ಕೇಳಿ ಇಂಥ ಮಾಡ್ತಾ ಇದ್ರಲ್ಲ, ನಿನ್ಗೂ ನಿಮ್ಮಮ್ಮಿಗೂ ಗೊತ್ತಾಗಲ್ವಿ. ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಹಾಂ, ಹೋಗ್ಲಿಲ್ಲ ಅಂದರೆ ಏನಿಲ್ಲ ನೋಡು. ಹಾಂ, ಮುಚ್ಕೊಂಡು ಹೋಗೆ, ಮುಚ್ಕೊಂಡೇ ಇರೋದು. ನೀನೇನು ನನಗೇನೇನು ಅನ್ನ ಬಟ್ಟೆ ಕೊಟ್ಟಿಲ್ಲ ಮುಚ್ಕೊಂಡಿರು ಅಂಬಕ್ಕೆ, ನಾನು ಮುಚ್ಕೊಂಡೇ ಇರೋದು. ನೀನು ಫಸ್ಟು ನ್ಯಾಯ ಇರೋದ್ ಕಲಿ. ಒಬ್ರು ನೋಡಿ ಒಟ್ಟು ಉರ್ಕೊಂಬೋದು, ನೀನು ನಿಮ್ಮಮ್ಮ ಇಂಥ ಮಾಡಬಾರ್ದು. ಅಲ್ಲ, ನಿಮ್ಮಮ್ಮ ಎಂತಳಿರ್ಬೇಕು. ಹ್ಞೂ, ಎಲ್ಲ ನಮ್ಮ ಪೊಲೀಸ್ನವ್ರಿಗೆಲ್ಲನ ಎಲ್ಲ ಹೇಳಿ ಎಲ್ಲ ಬಂದ್ಬಿಟ್ಟು ನಮ್ಮ ಮನೆ ಹಾಳು ಮಾಡಿಕ್ಕಿದ್ವಿ ನಿಮ್ಮಮ್ಮಯಿಂದಲೇ ಕಣಿ ನಮ್ಮ ಮನೆ ಹಾಳಾಗೋಗಿದ್ದು. ನಿಮ್ಮ ಅಮ್ಮ ಬರಲಿಲ್ಲ ಅಂದಿದ್ರೆ ನಾವು ಹೆಂಗೋ ಅನ್ನತ್ತ ಬಿಡು, ಹೆಂಗ ಸಿಕ್ಕೈತಲ್ಲ, ಎಲ್ಲ ಸಿಕ್ಕೈತಲ್ಲ, ನಮ್ಮರು ತಮ್ಮರೆಲ್ಲ ಬಿಡು ಚೆನ್ನಾಗಿರ್ಲಿ ಅಂಬ ಒಂದು ಮಾತು ಬರ್ಲಿಲ್ವಲ್ಲಿ. ಹ್ಞೂ, ಅಲ್ಲ ಬಿಡತ್ತ ಏನು ಆಗೋದಾಗೈತೆ, ನಾವು ಯಾಕೆ ಹಂಗೆ ಮಾಡೋಣ ಅಂತ ಹೇಳಿ ಸ್ವಲ್ಪನಾದ್ರೂ ಯೋಚನೆ ಮಾಡ್ಲಿಲ್ವಲ್ಲಿ ನೀನು ನಿಮ್ಮಮ್ಮಯ್ಯ? ಏಯ್, ನಮ್ಮಮ್ಮಯ್ಯ ಕೆಲಸದಾಗಿರ್ಬೇಕಾದ್ರೆ ಏನು ಮಾಡ್ಬೇಕು ಅದನ್ನ ಮಾಡೈತೆ. ನಮ್ಮರು ತಮ್ಮರು ಅಂತ ಏನು ಕೆಲಸದಾಗೆಲ್ಲ ಏನು ನೋಡಲ್ಲ. ಹ್ಞೂ, ನಿನ್ನೇನಿಲ್ಲಡೋ ನಮ್ಮಮ್ಮಯ್ಯ ಏನು ಕೆಲಸ ಮಾಡಿ ಅದು ಏನು ಮಾಡ್ಬೇಕು ಅದನ್ನ ಮಾಡೈತೆ. ನೀನು ನಮ್ಮಮ್ಮನ ಬಗ್ಗೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ ನೋಡು. ಹಾಂ, ಸುಮ್ಮನೆ ಮುಚ್ಕೊಂಡು ಹೋಗು, ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ನಾವಲ್ಲೇ ನಿಮ್ಮನ್ನ ಬಿಟ್ಟಾಕಿದ್ದಾತು. ಇಲ್ಲಿ ಬಂದಂತಾಗ ಹಂಗೆ ಹಿಂಗೆ ಅಂತ ಮಾತಾಡಿದ್ರೆ ನೋಡಿ ಸರಿ ಇರೋದಿಲ್ಲ. ಮಾತಾಡಬೇಡ ಕಣೆ, ನಿಮ್ಮಮ್ಮನಿಂದಲೇ ಇದೆಲ್ಲ ಆಗಿರೋದು, ನಿಮ್ಮ ಅಮ್ಮಯಿಂದಲೇ. ಹ್ಞೂ, ನನಗೆ ಗೊತ್ತೈತೆ ಎಲ್ಲನ, ನಿಮ್ಮ ಅಮ್ಮಯಿಂದ ಇದ್ರಾಗ ಎಲ್ಲ ಅಂಬದ್ ಗೊತ್ತೈತಿ. ನಾವು ಚೆನ್ನಾಗಿರೋದು ನೋಡಿ ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಒಟ್ಟುರಿಗೇನೆ ಮಾಡ್ಯವಳಲ್ಲೇ ನಿಮ್ಮ ಅಮ್ಮಯ್ಯ. ಹೆಂಗು ಕೆಲಸ ಐತೆ, ಏನು ಬೇಕಾದ್ರೂ ಮಾಡ್ಬೋದು ನಾನು ಅಂತ ಹೇಳಿ ಮಾಡಿಬಿಟ್ಟವಳಲ್ಲೇ. ಹ್ಞೂ, ನಿಮ್ಮ ಅಮ್ಮನಿಂದಲೇ ಕಣೆ ಎಲ್ಲ ಆಗಿದ್ದು.
ಚೆನ್ನಾಗಿರೋರು ನೋಡಿ ಖುಷಿ ಪಡ್ಬೇಕು, ಯಾವತ್ತೂ ಒಟ್ಟುರ್ಕಮಕ್ಕೆ ಹೋಗ್ಬಾರ್ದು. ಹ್ಞೂ, ಇಂಥವೇ ಮಾಡೋದು.
ಅಲ್ಲ, ನೀವು ಅಷ್ಟಕ್ಕೂ ಎಲ್ಲರೂ ಬಂದು ನನ್ನೇನು ನನ್ನ ಮೇಲೆ ಏನು ಜೋರು ಮಾಡ್ತಾ ಇದ್ದೀರಾ ನೀವು? ಹಾಂ, ನನ್ನ ಮೇಲೆ ಯಾಕೆ ಜೋರು ಮಾಡ್ತಾ ಇದ್ದೀರಾ? ಹೋಗಿ ನಮ್ಮ ಅಮ್ಮನ ಕೇಳ್ಕೊಳ್ರಿ, ನನ್ನ ಕೇಳೋ ಅಂಥದ್ದೇನಿಲ್ಲ ನೀವು, ಸರಿನಾ? ನೀವೇನು ಮಾತಾಡೋದಿದ್ರು ಯಾಕೆ ಹಿಂಗೆ ಮಾಡಿದೆ, ಏನು ಎತ್ತ, ನಾವು ಸಂಬಂಧಿಕರು, ಸಂಬಂಧಿಕರಿಗೆ ನೈ ನೀನು ಯಾಕೆ ಹಿಂಗೆ ಮಾಡಿದೆ ಅಂತೇಳಿ ನಮ್ಮ ಅಮ್ಮ ಇಂತ ಮಾತಾಡ್ರಿ. ಏನು ನಾನು ಬಂದಿದ್ದೀನ, ನಾನು ನಿಧಿ ತೆಗ್ದಿದ್ದೀನ, ಅದೇನು ಅವ್ರು ಗೌರ್ಮೆಂಟಿಂದ ಏನೈತೆ ಅದನ್ನ ಅವ್ರು ಮಾಡ್ಯವ್ರೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ. ಯಾಕಂತಮ್ಮ ಯಾಕೆ ಈ ಪಾಟಿ ಜೋರು ಮಾಡ್ತಾ ಇದ್ದಾರೆ ಇವರೆಲ್ಲ ಬಂದು? ನೋಡಜ್ಜಿ ನೋಡು, ಇವರೆಲ್ಲ ಬಂದು ಹೆಂಗೆ ಜೋರು ಮಾಡ್ತಾ ಇದ್ದಾರೆ ನನ್ನ ಮೇಲೆ ಅಂತ ಹೇಳಿ. ಅಲ್ಲ, ನಿಮ್ಮ ಅಮ್ಮನೇ ಮಾಡಿದ್ದು, ನಿಮ್ಮ ಅಮ್ಮಯ್ಯ ಪೊಲೀಸ್ನವ್ರಿಗೆ ಎಲ್ಲನ ತೋರಿಸಿಳು, ಹ್ಞೂ ಎಲ್ಲ ಹುಡ್ಕಿಳು, ನಮ್ಮರು ತಮ್ಮರು ಅಂದ್ಲಿಲ್ಲ ಅಂತ ಹೇಳಿ ಬಂದು ನನ್ನ ಮೇಲೆ ಜೋರು ಮಾಡ್ತಾ ಇದ್ದಾರೆ. ಅದಕ್ಕೆ ನನ್ನ ಮೇಲೆ ಏನು ಜೋರು ಮಾಡ್ತೀರಮ್ಮ? ಈಗ ನಮ್ಮ ಅಮ್ಮ ಬತ್ತೈತಿ ಇವತ್ತು, ಇವತ್ತು ಬತ್ತೈತೆ, ಬಂದು ನಮ್ಮ ಅಮ್ಮನ ಮೇಲೆ ನೀವು ಜೋರು ಮಾಡ, ಸರಿನಾ? ನಮ್ಮ ಅಮ್ಮನ ಕೇಳ್ಕೆ ಇವತ್ತು ನಾಳೆಗೆ ರಜೆ ಇರೋದ್ರಿಂದ ಬತ್ತೈತಿ ಇವತ್ತು, ಬಂದು ಅದೇನು ಮಾತಾಡುತ್ತೆ ನಮ್ಮ ಅಮ್ಮಂತ ಮಾತಾಡಿ ನೀನು. ಹ್ಞೂ, ನಂತಾಗೆಲ್ಲ ಮಾತಾಡಬೇಡ, ನಮ್ಮ ತ ಮಾತಾಡಿದ್ರೆ ಸರಿ ಇರೋದಿಲ್ಲ. ಯಾರ ತ ಮಾತಾಡ್ಬೇಕಾ, ಯಾವ ಮಾತಾ ಅವ್ರ ತ ಮಾತಾಡ್ರಿ, ನಮ್ಮ ತಾಗೆಲ್ಲ ಮಾತಾಡಬೇಡ್ರಿ. ಮತ್ತು ನಿನ್ನ ಮಗಳೇ ಮಾಡಿದ್ದು ಕಣಮ್ಮ ಈ ವರ್ಷಿತ, ನಾವು ಚೆನ್ನಾಗಿರೋದು ನೋಡಿ ಒಟ್ಟು ಸಹಿಸ್ಕೊಂಬಕ್ಕಾಗ್ದಿಲ್ಲದಕ್ಕೆ ಎಂಥ ಕೆಲಸ ಮಾಡಿದಾಳೆ ನೋಡು. ಹಾಂ, ಎಷ್ಟು ನಮ್ಮನ್ನ ಇವತ್ತು ಅಯ್ಯ ಅನಿಸ್ಬಿಟ್ಲು. ನಾವು ಅಯ್ಯನ್ ನಾವು ಅಯ್ಯಂದಿದ್ದು ನಾವು ನುಂದ್ಕೊಂಡಿದ್ದು ಅವಳಿಗೇನು ಒಳ್ಳೇದಾಗುತ್ತೆ? ಒಳ್ಳೇದಾಗಲ್ಲ. ಹ್ಞೂ, ಅವಳಿಗೂ ಇಬ್ಬರು ಹೆಣ್ಮಕ್ಳಿದ್ದಾರೆ ನೋಡು. ಹ್ಞೂ, ನನ್ನ ಕಣ್ಣೆದ್ರಿಗೆ ಎಷ್ಟು ಅನುಭವಿಸ್ತಾಳೆ ಅಂತ.
ಅನುಭವಿಸ್ತಾಳೆ ಬಿಡು ರೀತ, ನೀನೇನು ಟೆನ್ಷನ್ನೇ ತಗೋಬೇಡ. ಹ್ಞೂ.
ಅವಳು ನೀನು ಟೆನ್ಷನ್ನೇ ತಗೋಬೇಕಡ, ಸುಮ್ಮನೆ ಇದ್ಬಿಡು.
ಏಯ್ ನೀನು ಬೇರೆ ಬಂದಿದೀಯ ಇವಳ ಜೊತೆಗೆ, ಸುಮ್ಮನೆ ಹೋಗೋದು ಕಲೀರಿ. ಹಾಂ ಮಾತಾಡ್ಬಿಟ್ಟಿದೆ ಅಂದ್ರೆ ಸರಿ ಆಗೋದಿಲ್ಲ ನೋಡು. ನಿಮ್ದು ಎಷ್ಟೈತೆ ಅಷ್ಟು ನೋಡ್ಕೊಂಡು ಇಲ್ಲಿಂದ ಹೋಗೋದು ಕಲ್ಕಡ್ರಿ. ಹಾಂ ಸುಮ್ಮನೆ ಮಾತಾಡ್ಬಿಟ್ಟಿದ್ದೀರ, ನಾನೇನು ಸುಮ್ಕಿರೋದಿಲ್ಲ. ಏನು ಏನು ಮಾತಾಡ್ತಾ ಇದೀಯಾ ನೀನು? ಏಯ್ ಅವಳ ತಾಗ ಮಾತಾಡೆ ನೀನು ಬಂದು, ಅವಳ ತಾಗೆಲ್ಲ ಮಾತಾಡೋದು. ಓ ಇವಳ ಮೇಲೆ ಜೋರು ಮಾಡಕ್ಕೆ ಬಂದವಳೆ, ಎಷ್ಟು ಮಟ್ಟಿಗೆ ಇರಬೇಡ ಇವಳು, ಸುಮ್ಮನೆ ಹೋಗೋದು ಕಲಿ. ನಿಂದು ಎಷ್ಟಾಯ್ತು ಅಷ್ಟು ನೋಡ್ಕೊಂಡು. ನನ್ನ ಮಗಳನ್ನ ಬೇರೆ ಕೊಟ್ಟು ಮದುವೆ ಮಾಡಿದ್ಕೆ ಅವಳಿಗೆ ಒಟ್ಟೂರಿ ಬಂದ್ಬಿಟ್ಟೈತಿ. ಹ್ಞೂ ನನ್ನ ಮಗಳೇ ದೊಡ್ಡಿದು ಅಮ್ಮಂಗೆ ಇರೋಳು, ಇವಳು ಬೇರೆ ಮದುವೆ ಮಾಡಿಬಿಟ್ಲಲ್ಲಪ್ಪ ಕೊಟ್ಟು ಅಂತ ಹೇಳಿ ಒಟ್ಟೂರಿ ಬಂದ್ಬಿಟ್ಟೈತಿ. ಹ್ಞೂ ಒಟ್ಟೂರ್ ಕಣ್ಣು ಹಿಂಗೆಲ್ಲ ಮಾಡಿರೋದು ಅಂಬೋದು ಗೊತ್ತೈತೆ ನನಗೆ. ಅದಕ್ಕೆ ನೀವಾಗ ಏನು ಏನು ಮಾಡ್ತೀಯ? ನೀನು ಮಾಡಿರೋದು ತಪ್ಪು ತಪ್ಪೇನಿ. ಹ್ಞೂ ನೀನು ಯಾಕೆ ಇಕ್ಕೆ ಬೇಕಾಯ್ತು? ಅದು ಮನೆಗೆ ಇಕ್ಕೆ ಬಾರ್ದಾಯ್ತು. ಅವ್ರು ಏನು ಕೆಲಸ ಅದನ್ನ ಮಾಡ್ಯವ್ರಿ. ಅವಳ ತಕ್ಕ ನೀನು ಮಾತಾಡಿ ಬಂದು, ಅವಳು ಗೊತ್ತಾಳಲ್ಲ ಇವತ್ತು ಗೊತ್ತಾಳೆ, ಅವಳ ತಗ ಬಂದು ಮಾತಾಡಿ ನೀನು ಹೆಂಗೆ ಸಾಗಿದೆ. ಓ ಇವನು ಬೇರೆ ಬಂದವನಿ. ಹ್ಞೂ ಇವಳ ಜೊತೆಗೆ ಬಾ ಬಾ ಈಗ ಇವೆಲ್ಲ ಜೊತೆಯಾಗಿ ಇವರು. ಹ್ಞೂ ತಲಕ ಇವರೆಲ್ಲ ನಾ ಜೊತೆಯಾಗಿ ನೋಡು ಏ ಹಂಗೆ ಮಾತಾಡಕ್ಕೆ ಬಂದವ್ರೆ. ಏಯ್ ಹೋಗತ್ ಕಲ್ಕಳ ಸುಮ್ಮನೆ. ಓಹೋ ಇವನು ಬೇರೆ ಬಂದವ, ನೀನು ಇವನು ಬೇರೆ ಜೊತೆಯಾಗಿ ನೀನು ಎಲ್ಲಾರು ಆದರೂ ಇವನೊಬ್ಬ ಸಾಲ್ದಾಗಿತ್ತೋಳಿ.
ನಾನು ಸಹಾಯ ಮಾಡ್ತೀನಿ. ಹ್ಞೂ ಸಹಾಯ ಮಾಡಿದ್ದು ಮಾಡಿದ್ದೇನೆ ಅಷ್ಟೇನೆ. ಹ್ಞೂ ಏನಿವಾಗ ನಾನು ರೀತಕ್ಕೆ ಸಹಾಯ ಮಾಡ್ತೀನಿ, ನಾನು ಸಹಾಯ ಮಾಡೋಕ್ಕೆ ಮತ್ತೆ ಇರೋದು ನಾನು. ಹ್ಞೂ ಮಾಡ್ತೀನಿ. ಇಲ್ಲೋಡಿಲಿ, ನೀವೆಲ್ಲ ಎಂಥವ್ರು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ ಕಾಣತ್ತೆ. ಹ್ಞೂ ಇಲ್ಲೋಡಿಲಿ, ನಾನು ಎಲ್ಲ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡೆ ಮಾತಾಡೋದು, ನಾನು ಸುಮ್ಮ ಸುಮ್ಮನೆ ಮಾತಾಡಲ್ಲ. ನಾನು ನಮ್ಮ ಅಮ್ಮ ನಾನು ಮುಂದಾಗ್ಲಿಂದನೂ ನೋಡಿದ್ದೀನಿ ನೀವು ಎಂಥವ್ರು ಅಂತ. ಥೂ, ನೀವು ಒಳ್ಳೆಯವರಲ್ಲ, ನೀವು ನೀವು ಎರಡು ಮನೆಯವರು ಅಷ್ಟೇ, ನೀವು ಒಳ್ಳೆಯವರಲ್ಲ. ಹ್ಞೂ ನಮ್ಮಮ್ಮ ಹೆಂಗೆ ಹೆಂಗೆ ಬತ್ತಿ, ನಮ್ಮ ಅಣ್ಣಯರು ಇಬ್ಬರಳು ಒಳ್ಳೆಯವರಲ್ಲ ಅಂತೇಳಿ, ನೀವು ಒಳ್ಳೆಯವರಲ್ಲ ನೀವು.
ಮುಚ್ಕೊಂಡು ಹೋಗವು. ಹ್ಞೂ ಒಳ್ಳೆಯರಲ್ಲ ಅಂತ ಹೇಳ್ತೀಯಾ, ತಿರ್ಗಿ ಯಾಕೆ ಬಂದಿದ್ಯಾ ಇಲ್ಲ ಅಂತ ಮಾತಾಡೋಕ್ಕೆ? ಮುಚ್ಕೊಂಡು ಹೋಗೋದು ಕಲ್ಕಲ್ಲ ಲೋಪರ್ ನನ್ನ ಮಗನೇ. ಓ ಅಲ್ಲ ಒಳ್ಳೆಯರಲ್ಲ ಅಂತ ಹೇಳ್ತಾನೆ ನೋಡಕ್ಕ ಹೆಂಗೆ ಮಾತಾಡ್ತಾನೆ ಇವನೊಬ್ಬ. ಹ್ಞೂ ಊರ್ ತರ್ಕ ಹೋಗವು ಸುಮ್ಮನೆ. ಓಹೋ ಇಲ್ಲಿ ಬಂದು ಸೇರ್ಕೊಂಡು ಊರು ಬಿಟ್ಟು ನೀನು ನಿಮ್ಮೂರ ನೀನು ಕಾಪ್ರ ಮಾಡ್ಬೇಕಾಯ್ತು ನನ್ನ ಮಗನೇ. ಹ್ಞೂ ಇಲ್ಲಿ ಬಂದು ಸೇರ್ಕೊಂಡು ನೆಂಟ್ರ ತಗಲ್ಲ ಜೋರು ಮಾಡೋದು, ನಿಮ್ಮೂರಾಗ ನೀನು ಇತ್ಕೊಂಡು ಜೋರು ಮಾಡ್ಬೇಕಾಗಿತ್ತು ಲೋಪರ್ ನನ್ನ ಮಗನೇ. ಇಲ್ಲಿ ಬಂದು ಸೇರ್ಕೊಂಡು ಎಲ್ಲೆಲ್ಲ ಮಾತಾಡೋದು. ಹ್ಞೂ ಲಂಬಡಿ ಹೋಗಿ ನಿಮ್ಮೂರಾಗೆ ಕಾಪ್ರ ಮಾಡು ಗೊತ್ತಾಗುತ್ತೆ ನೀನು. ಓ ಇಲ್ಲಿ ಬಂದು ಸೇರ್ಕೊಂಡು ನೆಂಟ್ರ ಮುಂದೆ ಇಲ್ಲಲ್ಲ ಜೋರು ಮಾಡೋದು, ಎಲ್ಲ ಬಂದು ಸೇರ್ಕೊಂಡಿರಾರೇನೇ ಇಲ್ಲಿ. ನಿನ್ನ ಮನೆಗೇನು ಬಂದಿಲ್ಲ ನಾವೇನು ಅನ್ನ ಬಟ್ಟಿ. ಹ್ಞೂ ಯಾಕೆ ನೀನು ಅವರೇನೇನು ನಿನ್ನ ಮನೆ ಬಾಗ್ಲಿಗೆ ಕೊಡಮ್ಮ ಇಕ್ಕಮ್ಮಂತೆ ನಾನು ಬಂದವ್ರೆ.
ಥೂ, ಅವ್ರ ಯೋಗ್ಯತೆಗೆ ಇಲ್ಲೋಡು ಒಂದು ಇಸ್ಕನ ಬಿಡು ಐದಾರಲ್ಲ ಅಂತೇಳಿ ಒಂದು ಇಸ್ಕನ ಒಂದು ಅಡುಗೆ ಮಾಡಿ ಬಾರ್ರಿ ಉಣ್ರಿ ಅಂತೇಳಿ ಅವ್ರ ಯೋಗ್ಯತೆಗೆ ಒಂದು ಲೋಟ ಕಾಫಿ ಕೊಟ್ಟಿಲ್ಲ, ಉಂಬಕ್ಕಿಕ್ಕಿಲ್ಲ. ಇವ್ರದ್ದು ಏನು ಹೇಳ್ತೀಯ ಬಾರ್ರಿ ಆಯ್ತಾ. ಹ್ಞೂ ಇವ್ರದ್ದು ಹಣೆ ಬರ ನಾನೆಲ್ಲನ ಮುಂದಾಗಲೇ ಎಲ್ಲ ನನ್ನ ನನ್ನ ಕಣ್ಣು ನಾನು ಇಲ್ಲೋಡು, ನಾನು ಯಾವಾಗಲೂ ನೋಡ್ಕೊಂಡಿದ್ದೀನಿ ಇವ್ರ ಹಣೆ ಬರ ಎಂಥದ್ದು ಅಂತ. ಇವರು ಒಳ್ಳೆಯವರಲ್ಲ ಇವರು.
ಸುಮ್ಮನೆ ಹೋಗೋದು ಕಲ್ಕಡ್ರಿ. ಇವಾಗ ಯಾಕೆ ನೀವು ಇಲ್ಲಿ ಜಗಳ ಮಾಡಕ್ಕೆ ಬಂದಿದ್ದೀರಾ? ಸುಮ್ಮನೆ ಹೋಗೋದು ಕಲಿ. ಅಲ್ಲ ಒಟ್ಟೂರಿಗೆ ನೋಡು ನಿಮ್ಮಮ್ಮ ಏನೋ ನೀನು ಹೆಂಗೆ ಮಾಡಿಬಿಟ್ರಿ, ನಮಗೇನೇನು ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ರಿ ನೀವು. ಅದಕ್ಕೆ ಹ್ಞೂ ನಮಗೂ ಎಲ್ಲ ಗೊತ್ತಾಗುತ್ತೆ ಅಂತೇಳಿ ನಾವು ನಿಮಗೆ ಹೇಳಕ್ಕೆ ಬಂದಿರೋದು, ನಮಗೂ ಎಲ್ಲ ಗೊತ್ತಾಗುತ್ತೆ. ಏ ಯಾರು ಒಟ್ಟೂರಿಗೆ ಮಾಡಿಲ್ಲ, ಅವ್ರು ಏನು ಕೆಲಸ ಮಾಡ್ಬೇಕು ಅದನ್ನು ಮಾಡ್ಯಾವ್ರೆ. ಸುಮ್ಮನೆ ಹೋಗೋದು ಕಲಿ. ಆಗ್ಲೆಲ್ಲ ನಿಮ್ಮ ಅಮ್ಮನೇ ಮಾಡಿದ್ದು ನಿಮ್ಮ ಅಮ್ಮನೇ ಮಾಡಿದ್ದು ಅಂತ ಅಂದ್ರೆ ಸರಿ ಆಗೋದಿಲ್ಲ ನೋಡು, ಹೇಳಿರ್ತೀನಿ. ಓ ಏನು ಮಾಡ್ತೀಯ ಏನು ಮಾಡ್ತೀಯ ಅಂತ ಇವತ್ತು ನಮ್ಮ ನಿಮ್ಮಮ್ಮ ಎಂಥ ನಮ್ಮನ್ನ ಇಕ್ಕಟ್ಟಿನ ಪರಿಸ್ಥಿತಿಗೆ ತಂದು ಸಿಕ್ಕಾಕ್ಸವಳೆ. ಹಿಂಗೆ ಮಾಡಬಾರ್ದು ಯಾರಿಗೇ ಆಗಲಿ. ಹ್ಞೂ ನಾನೀಗ ಅನ್ಬೇಕು ಅನ್ಬೇಕು ಅಂತಿದ್ದೆ, ನೀವೆಲ್ಲ ಹೇಳಿಕೆ ಮಾತು ಕೇಳಿ ಮಾಡ್ತಾ ಇದ್ದೀರ. ಇದು ಹೇಳಿಕೆ ಮಾತು ಯಾರಿಂದ ಬಂದೈತಿ ಎಂಬುದು ನನಗೆ ಚೆನ್ನಾಗಿ ಗೊತ್ತೈತಿ. ಹ್ಞೂ ಒಬ್ಳು ಮೇಯ್ನ್ ಐದಾಳೆ, ಅವಳೆ ಎಲ್ಲರಿಗೂ ಹೇಳ್ಕೊಟ್ಟು ಮಾಡ್ಸಿರೋದು ಅಂಬೋದು ಗೊತ್ತೈತಿ. ಇದಕ್ಕೆ ಮೇಯ್ನ್ ನಂಬರ್ ಒನ್ ಯಾವಳು ಅಂಬೋದು ನನಗೆ ಗೊತ್ತೈತಿ. ಯಾರನಾಗ್ಲಿ ಹೇಳಿ ಹೋಗಿ ಗೊತ್ತಿದ್ರಿ ನೀನು ನಿನ್ನೆ ಯಾರು ಕೇಳಲಿಲ್ಲ, ಗೊತ್ತಿದ್ರೆ ಇಕ್ಕೆ ನಿನ್ನ ಮನಸ್ಸನ್ನ ನೀನು ಇಕ್ಕೊಂಡು ಅದು ಏನು ಮಾಡ್ಬೇಕು ಅದನ್ನ ಮಾಡು. ಹ್ಞೂ ಸುಮ್ಮ ಸುಮ್ಮನೆ ನೀ ನಾ ಯಾರೇನು ಯಾರು ಹೇಳ್ಕೆ ಮತ್ತೆ ಕೇಳೇನು ಮಾಡಲ್ಲ. ಅವಳ ಕೆಲಸ ಅವಳು ಮಾಡ್ಯವಳು, ಅವಳಿಗೆ ಅವಳ್ದೇನು ಕೆಲಸ ಅದನ್ನ ಮಾಡ್ಯವಳು. ಹೇಳ್ಕೊಟ್ಟಿದ್ದು ಕೇಳಕ್ಕೆ ಇವ್ರೇನು ಪಾಪ ಸಣ್ಣ ಹುಡುಗರು, ಸುಮ್ಮನೆ ಹೋಗೋದು ಕಲಿಯೈ. ಹ್ಞೂ ರೀತಾ, ನೀನು ದೇವ್ರು ಕೊಟ್ಟಾಗ ಬಚ್ಕೊಂಡು ಉಂಬ್ಲಿಲ್ಲ ಕಣೆ, ಮೆರ್ದಾಡ್ದೆ. ಅದಕ್ಕೆ ಮತ್ತೆ ದೇವ್ರಮ್ಮನು ಸರಿಯಾಗಿ ಮಾಡೆ ನಿನಗೆ. ಹ್ಞೂ ಬೋಲು ಮೆರ್ದಾಡ್ದೆ. ಹ್ಞೂ ಇಷ್ಟ ನಾನು ಮೆರಿಯಕ್ಕೆ ಹೋಗ್ಬಾರ್ದು. ಹ್ಞೂ ದೇವ್ರು ಕೊಟ್ಟ ಕಾಲ್ದಾಗೆ ಏನೋ ಒಂದಿಟ್ಟು ಬಜ್ಜಿಕೊಂಡು ತಿನ್ಬೇಕು. ಇಲ್ಲಿ ಹೇಳಮ್ಮ. ಹಾಂ ನಾನು ಬಜ್ಜಿಕೊಂಡು ಉಂಬ್ಲಿಲ್ಲ, ಎಲ್ಲ ಬೀದಕ್ಕೆ ಇಕ್ಕೊಂಡು ಉಂಡೆ. ಹ್ಞೂ ಬೀದಕ್ಕೆ ಇಕ್ಕೊಂಡು ಉಂಡೆ ಅಮ್ಮಂಗೆ ಮಾತಾಡ್ತೀಯ. ಏಯ್ ನೀನು ಹಂಗೆ ಹಿಂಗೆ, ನಾನು ಹಂಗೈದ್ನಿ, ನಾನು ಆಡ್ ದೊಡ್ಡ ನೋಡ್ತೀನಿ, ಈಡ್ ದೊಡ್ಡ ನೋಡ್ತೀನಿ. ಅಯ್ಯೋ ಯಪ್ಪ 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 ಯಪ್ಪ, ಎಷ್ಟೇ ನೀನು ಕೇಳಿದ್ದು, ಎಷ್ಟು ನೀನು ಮಾತಾಡ್ತಿದ್ದು. ಹ್ಞೂ ನಾನು ಮಾತಾಡಿರೋದು ಎಂಥದ್ದು, ನಾನು ಹೆಂಗಿದ್ದೆ, ಎಷ್ಟೇ ಅಂತ ನಾನು ಹೆಂಗೆ ಹೇಳ್ಕೊಂತಿದ್ದೆ ಅಂತ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು. ಹ್ಞೂ ಯೋಚನೆ ಮಾಡಿ ಮಾತಾಡಿ ನೀನು. ಯೋಚನೆ ಮಾಡಿ ಮಾತಾಡ್ದಲೆ ಸುಮ್ಮನೆ ಮಾತಾಡ್ಬಿಟ್ಟಿದ್ದಿ ಅಂದ್ರೆ ಸರಿ ಹೋಗೋದಿಲ್ಲ. ಯೋಚನೆ ಮಾಡೇ ಮತ್ತೆ ಮಾತಾಡೋದು. ಹ್ಞೂ ಯಾರು ಹೇಳ್ಕೊಟ್ಟವ್ರೆ ಏನು ಎಲ್ಲ ನನಗೆ ಗೊತ್ತೈತಿ. ಹ್ಞೂ ನಾವು ಎಲ್ಲ ನಮಗೂ ಎಲ್ಲ ಯೋಚನೆ ಮಾಡೋದು ಗೊತ್ತೈತಿ. ಅಯ್ಯೋ ನಾವು ಎಷ್ಟು ಜನ ನೋಡಿ ನಾವು ಎಂತೆಂಥದ್ದೆಲ್ಲ ಅನುಭವಿಸ್ಬಿಟ್ಟಿಲ್ಲ, ನಮಗೂ ಎಲ್ಲ ಗೊತ್ತೈತಿ.
ಇವ್ರು ಹೆಂಗೆ ಅಂದ್ರಿ ರೀತಾ, ನಾವೇ ದೊಡ್ಡಿದು, ನಾವೇ ಎಲ್ಲ ತಿಳ್ಕೊಂಡಿರೋದು, ನಾವು ದೊಡ್ಡಿದು ಅಂಬ ಥರ. ಹ್ಞೂ ಇವ್ರು ಏನು ಅಂತಾರ ಏನೋ. ಹ್ಞೂ ನಾನೇ ಚೆನ್ನಾಗಿ, ನಾವು ಚೆನ್ನಾಗಿರ್ಬೇಕಷ್ಟೇ. ಯಾರು ಇವರು ನಮ್ಮ ಕಣ್ಣೆದ್ರಿಗೆ ಎಲ್ಲ ಚೆನ್ನಾಗಿರ್ಬಾರ್ದು. ಬಂದಿದ್ದಾರಲ್ಲ ಇವರು ನೋಡು, ನೀನು ಇವಾಗ ನಿಮ್ಮಪ್ಪ ನಿಮ್ಮಮ್ಮ ಗೊಂಬೆಲ್ಲ ಎಲ್ಲರೂ ಬಂದಿರಾರೇನೆ, ನಾವು ಇಲ್ಲಿಗೆ ಬಂದಿರಾರೇನೆ. ಅದಕ್ಕೆ ನೋಡಪ್ಪ ಹೆಂಗೈದಾರೆ ಇವ್ರು ನಮ್ಮ ಕಣ್ಣೆದ್ರಿಗೆ, ನಾವು ಇಲ್ಲೇ ಇದ್ದು ಮಾಡ್ಕೊಂಬಕ್ಕಾಗಲಿಲ್ಲಲ್ಲ ಅಂಬೋದು ಹೊಟ್ಟೆ ಉರಿ ರೀತಾ ಇವ್ರಿಗೆ, ಹೊಟ್ಟೆ ಉರಿ, ಹೊಟ್ಟೆ ಉರಿಗೆ ಹಿಂಗೆ ಮಾಡ್ತಾರೆ. ಹಾಂ ಹೊಟ್ಟೆ ಉರಿ ಜಾಸ್ತಿ ಐತಾ ಇವ್ರಿಗೆ, ಹೊಟ್ಟೆ ಉರಿ ಇರೋದ್ರಿಂದನ ಹಿಂಗೆ ಮಾತಾಡ್ತಾರೆ ಅಷ್ಟೇ. ಹ್ಞೂ ಬಿಡು, ಹೊಟ್ಟೆ ಉರ್ಕಂಬ್ಲೇಳು, ಉರ್ಕಂಬ್ರೆ ಎಷ್ಟು ದಿನ ಉರ್ಕೊಂತಾರೆ ನೋಡೋಣ.
ಅದೇ ಮತ್ತೆ ಹ್ಞೂ ಒಟ್ಟೂರಿಗಾಗಿ ಮಾಡಿರೋದು ಇವ್ರು ಬಾ. ಹ್ಞೂ ಒಟ್ಟೂರಿಗೆ ಮತ್ತೆ ಮಾಡಿರೋ. ಸುಮ್ಮನೆ ರೀತಾ, ನನ್ನ ಹತ್ರ ನೀನು ಮಾತಾಡಬೇಡ, ಈ ಜಗಳ ಮಾಡಬೇಡ, ನನಗೆ ಮಾತಾಡೋಕೆ ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು, ಇಲ್ಲಾಂದ್ರೆ ಏನಿಲ್ಲ ನೋಡಿ, ನಾನೇನು ಸುಮ್ಮನಿರೋದಿಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ತಾಯಿ ಮಗಳಿಗೆ ಇಬ್ಬರಳಿಗೆ ಹೋಟ್ಲು ಮಾಡ್ತಾ ಇರೋದಕ್ಕೂ ನಮ್ಮ ಚಿಕ್ಕಪ್ಪ ತಡ್ಕೊಂಬಕ್ಕಾಗ್ತಾ ಇಲ್ಲ. ಯಾರ ಮೇಲೆ ಜಗಳ ಮಾಡೋಣ, ಯಾರನ್ನ ಏನು ಅಂಬನ ಅಂತೇಳಿ ತಾಯಿ ಮಗಳಿಬ್ರು ಕಾಯ್ತಾ ಇದ್ದಾರೆ. ಹ್ಞೂ ಅದಕ್ಕೆ ಇಲ್ಲಿ ಜಗಳ ಮಾಡಕ್ಕೆ ಬಂದ್ರೆ ನಾವೇನು ಜಾಸ್ತಿ ತಲೆ ಕೆಡಿಸ್ಕೊಂಬಲಿಲ್ಲ. ನಮ್ಮಮ್ಮನ ನಮ್ಮ ನಮ್ಮನ್ನೇನು ಅಂಬ ಅಂಥದ್ದೇನಿಲ್ಲ, ನೀನು ನಮ್ಮಮ್ಮನ ಕೇಳಿಕೆ ಅಂತ ಹೇಳಿ ಇದ್ದಿದ್ದಂಗೆ ಹೇಳ್ಬಿಟ್ವಿ. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.